ಹಾಯ್ ಫ್ರೆಂಡ್ಸ್, ನೋಡ್ರಿ ಇದು ಮದುವೆ ದಿನ ಹೆಂಗೆ ರೆಡಿ ಆಗ್ಯಾಳ ನಮ್ಮ ವರ್ಣಿಕಾ, ನಮ್ಮ ಅಕ್ಕ ಹೆಂಗೆ ರೆಡಿ ಆಗ್ಯಾಳ, ನಾನು ಹಿಂಗೆ ರೆಡಿ ಆಗೀನಿ. ನಮ್ಮ ಕಮಲ ಈ ಥರ ಆಗ್ಯಾಳ ರೆಡಿ ನೋಡ್ರಿ. ನಮ್ಮ ಸಿಂಧು ಆ ಥರ ಆಗ್ಯಾಳ. ಮತ್ತು ಫ್ರೆಂಡ್ಸ್, ರಶ್ ಇತ್ತು ಮದುವೆ. ನೋಡ್ರಿ ಸ್ಟೇಜ್ ಮ್ಯಾಗ ಹೆಂಗೆ ಕುಂತಾರ ನಮ್ಮ ಪುಣ್ಯ, ನಮ್ಮ ಮಾನ್ವಿತ, ನಮ್ಮ ವರ್ಣಿಕಾ. ಇಲ್ಲಿ ನಮ್ಮ ಖುಷಿ ಆಟಾಡಕತ್ತಾಳ ನೋಡ್ರಿ. ಯಪ್ಪ ಎಷ್ಟು ಇದು ಮಾಡ್ತಾವು. ಮತ್ತು ಫ್ರೆಂಡ್ಸ್, ತಿಂಡಿ ತಿಂದು ಬಂದು ಕುಂತಿದ್ವ್ಯಾ, ವಿಡಿಯೋ ಮಾಡಿಕೊಂಡೆ. ಇಡ್ಲಿ ಮತ್ತು ವಡಾ ಮಾಡಿದ್ರು, ಸಾಂಬಾರು ಚಟ್ನಿ. ನೋಡ್ರಿ ಊರಿಗೆ ಹೊಂಟೀವಿ ಈಗಾಲೆ, ಬಸ್ನ್ಯಾಗ ಕುಂತೀನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಹೋಗಿ ಬಂದ್ವಿ ಊರಿಗೆ. ದಾವಣಗೆರೆಯಿಂದ ನಾವು ಹಿಂಗೆ ಧಾರವಾಡಕ್ಕೆ ಬಂದ್ವಿ. ಮದ್ವೆ ಮುಗ್ಸ್ಕೊಂಡಿದ್ದು, ಮದ್ವೆ ಚೆನ್ನಾಗಾಯಿತು. ಮತ್ತು ಫ್ರೆಂಡ್ಸ್, ಈಗ ಬಂದ್ಮ್ಯಾಗ ಕಸ ಹೊಡೆದು ಒಂದು ಸ್ವಲ್ಪ ಅನ್ನ ಮಾಡಿದ್ನಿ, ತುಪ್ಪ ಅನ್ನ, ಒಂದು ಸ್ವಲ್ಪ ಅನ್ನ ಮೊಸರು ಉಣ್ತೀವಿ. ಉಂಡು ಮಕ್ಕೊಂತೀನಿ. ಮತ್ತು ಬೆಳಗ್ಗೆ ನೋಡಬೇಕು ಏನಾರ ಮಾಡಬೇಕು. ಮತ್ತು ಫ್ರೆಂಡ್ಸ್, ನಾನು ಊರೊಳಗಿದ್ದಾಗ ಜಾಸ್ತಿ ವಿಡಿಯೋ ಮಾಡುತ್ತಿದ್ದಿಲ್ಲ, ಸಾರಿ. ಈಗ ಹೆಂಗೆ ಮತ್ತು ಫ್ರೆಂಡ್ಸ್, ಇನ್ಮೇಲೆ ವಿಡಿಯೋ ಕರೆಕ್ಟ್ ಬರ್ತಾವು. ಈಗ ಒಂದು ಸ್ವಲ್ಪ ಲೇಟ್ ಆಗ್ತಾವು ಅಷ್ಟೇ, ಲೇಟ್ ಆಗೋದಲ್ಲ, ಇನ್ಮೇಲೆ ಕಂಟಿನ್ಯೂ ಕರೆಕ್ಟ್ ಬಂದೇ ಬರ್ತಾವೆ ವೀಡಿಯೋಸು, ಡೈಲಿ ವೀಡಿಯೋಸು. ಮತ್ತು ಫ್ರೆಂಡ್ಸ್, ಅಂದರೆ ಮದುವೆ ಯಾರ್ದು ಅಂದರೆ ನಮ್ಮ ಮನೆಯವ್ರದ್ದು, ಮನೆಯವರ ಅತ್ತೆ ಮಗಳ ಮದುವೆ, ಅದಕ್ಕೆ ಹೋಗಿದ್ವಿ. ನಾನು ಹಂಗೆ ರಟ್ಟಳ್ಳಿಯಿಂದ ಹಾಗೆ ಹೋಗಿದ್ದೆ ನಾನು, ನಮ್ಮ ಮಾವರ ನಮ್ಮ ಮೈದನ ಜೊತೆ ಎಲ್ಲರ ಜೊತೆ. ಈಗ ಮತ್ತೆ ಬರೋ ಮುಂದೆ ನಮ್ಮ ಮನೆಯವರು ಹಿಂಗೆ ಧಾರವಾಡಲಿಂದ ಬಂದಿದ್ರು ನಿನ್ನೆ. ಮತ್ತು ಫ್ರೆಂಡ್ಸ್, ಸೀರೆ ಹೇಳಿದ್ನೆ, ತೊಗೊಂಬಂದಿದ್ರು ಇವರು. ಭಾಳ ದಿನ ಆಗಿತ್ತು ಹಿಂಗೆ ಮಾತಾಡ್ಲಾರ, ಏನೋ ಕಳ್ಕೊಂಡಿದ್ನಾದಂಗೆ ಆಗಿತ್ತು ನನಗೆ. ಮತ್ತು ಫ್ರೆಂಡ್ಸ್, ಕ್ಯೂವಲ್ಲೇ ಬಿಚ್ಚೀನಿ, ಸರ ಬಿಚ್ಚೀನಿ. ವರ್ಣಿಕಾ ಹೊರಗಡೆ ಹೋದ್ಲು ಊಟ ಮಾಡಿ ಈಗ ಜಸ್ಟ್. ಬ್ಯಾಸ್ರ ಅಂದ್ರೆ ಬ್ಯಾಸ್ರಾಗತ್ರಪ್ಪ. ನಾನು ಸೀರೆ ಮ್ಯಾಗ ಹಂಗ ಬಂದೀನಿ.